ಸಂದರ್ಭದಲ್ಲಿ ಬಹಳಷ್ಟು ಆಕಸ್ಮಿಕವಾಗಿ ಸೇರಿದಂತ ಗೆಳೆಯರ ಬಳಗದ ವತಿಯಿಂದ Hanumantha kote ಸಮಾಜ ಗೆಳೆಯರ ಬಳಗದ ಒಂದು ಸಮಿತಿಯ ಈಗಾಗಲೇ ಹನುಮಂತಪ್ಪ ಮನ್ನಾಪುರಿ ಅವರು ಹೇಳಿದಂತೆ ಸಮಾಜದ ಕಟ್ಟಕಡೆಯ ವರ್ಗದ ಹಿಂದುಳಿದ ಮತ್ತು ದೀನದಲಿತರ ಏಳಿಗೆಗೆ ಸಾಕಷ್ಟು ಶ್ರಮವನ್ನು ವಹಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದರು. ಇಂತಹ ಶ್ರಮಜೀವಿಯ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲ ಪುಣ್ಯ ಅಂತ ನಾನು ಹೇಳ್ಬೋದು. ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಹನುಮಂತ ಕೋಟೆಯವರಿಗೆ ಆ ಭಗವಂತ ದೀರ್ಘಾಯುಷ್ಯ ನೀಡಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜದ ಸೇವೆಯನ್ನು ಸಲ್ಲಿಸಲಿ. ನಮ್ಮೆಲ್ಲರ ಸದಾ ಆಶೀರ್ವಾದ ಅವ್ರ ಮೇಲೆ ಇರಲಿ. ಅವರ ಕುಟುಂಬ, ಅವ್ರ ಮಕ್ಕಳು, ಅವ್ರ ಮತ್ತು ಅವ್ರ ತಂದೆ ತಾಯಿಯರ ಗುರು ಹಿರಿಯರ ಆಶೀರ್ವಾದ ಇದು ಸದಾ ಇವ್ರ ಮೇಲೆ ಇರಲಿ ಅಂತೇಳಿ ಆ ಭಗವಂತನಲ್ಲಿ ಬೇಡಿಕೊಳ್ತಾ ಆ ಇವರಿಗೆ ದೀರ್ಘಾಯುಷ್ಯನ ನಾನು ಕೋರ್ತೇನೆ.
ಈಗ ಬರ್ತ್ಡೇಯನ್ನು ಆಚರಿಸಿಕೊಳ್ಳುತ್ತಾ ಕೋಟೆಯವರು ತಮ್ಮ ಎರಡು ಅನಿಸಿಕೆ ಹೇಳಬೇಕೆಂದು ಕೇಳಿಕೊಳ್ಳಿ.
ಚೆನ್ನ ಬೇರೆ.
ನಮಸ್ಕಾರ ಕರ್ನಾಟಕದ. ಏನಿಂದು ನಾವು ನಿನ್ನೆ ತಾನೇ ನನ್ನ ಹುಟ್ಟುಹಬ್ಬ ಇತ್ತು. ನನ್ನ ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನು ಆಚರಿಸ್ತೀವಿ ಬಾ ಅಂತ ಕರೆದಂತ ಸಂದರ್ಭದಲ್ಲಿ ನಾನು ಇಲ್ಲ, ನಮ್ಮ ಸಮಾಜಕ್ಕಾಗಿ ಸಮುದಾಯಕ್ಕಾಗಿ ಹಲವಾರು ಹೋರಾಟ ಮಾಡಿರ್ತಕ್ಕಂಥ ಹೋರಾಟದ ಒಡನಾಡಿ ಆಗಿರ್ತಕ್ಕಂಥ ಹನುಮಂತ ಮನ್ನಾಪುರ ಅವರಿಗೆ ರಾಜ ರಾಷ್ಟ್ರೀಯ ಪ್ರಶಸ್ತಿ ಸಿಗ್ತದಂತ ನನಗೆ ತಿಳಿಸಿದಾಗ ನನ್ನ ಸನ್ಮಾನ ಸತ್ಕಾರ ಅವೆಲ್ಲವನ್ನು ಬದೆವತ್ತಿ ಏನಿವತ್ತು ಸಮಾಜದಲ್ಲಿ ಆಗ್ತಿರ್ತಕ್ಕಂಥ ಶೋಷಣೆ, ಸಮಾಜದಲ್ಲಿ ಆಗ್ತಿರ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆಗಾಗಿ ಮುಂಚೂಣಿಯ ನಾಯಕನಾಗಿ ಹೋರಾಟ ಮಾಡ್ತಿರ್ತಕ್ಕಂಥ ಹನುಮಂತ ಮನ್ನಾಪುರ ಅವರ ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನ ನಾನು ಇದೇ ಅನ್ನೋ ಒಂದು ಆಶಾ ಒಂದು ಇಟ್ಟುಕೊಂಡು ನಾನು ಎಲ್ಲವನ್ನು ಬದವತ್ತಿ ಈ ಒಂದು ಸನ್ಮಾನ ಸತ್ಕಾರ ಕಾರ್ಯಕ್ರಮಕ್ಕೆ ಆಗಮಿಸಿದೆ. ಹಾಗೆ ದೀನ ದಲಿತರಿಗೆ, ಬಡವರಿಗೆ, ಕಟ್ಟೆ ಕಡೆಯ ಮೂಲೆಯಲ್ಲಿರ್ತಕ್ಕಂಥ ಜನಗಳನ್ನ ಗುರು ಅವರೆಲ್ಲರಿಗೆ ಭೂಮಿ ಕೊಡಿಸೋದ್ರಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಬಾಲ್ಯನಾಗಿ ಒಂದು ಚಿಕ್ಕ ಮಗುವಾಗಿ ಒಂದು ಸೇವೆ ಸಲ್ಲಿಸಿರ್ತಕ್ಕಂಥ, ಎಳೆಮರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಮಲ್ಲಪ್ಪ ಮುಷ್ಟಳಿಗೆ ಮಲ್ಲಪ್ಪ ಅನ್ನೋರು ಅವ್ರಿಗೂ ಸನ್ಮಾನದ ಸತ್ಕಾರದ ಕಾರ್ಯಕ್ರಮ ಇದೆ ಅಂತ ನಾವು ಕೇಳ್ಪಟ್ಟಾಗ ಇವರೆಲ್ಲ ಯಾಕಂತೇಳು ನೋಡ್ರಿ, ಮನುಷ್ಯನಲ್ಲಿ ಒಂದು ಮಾನವೀಯತೆ ಬರಬೇಕು. ಸಮಾಜದಲ್ಲಿ ಯಾವಾಗ ನಮ್ಮಲ್ಲಿ ತಾಯಿ ಗುಣ ಅಳವಡಿಸಿಕೊಳ್ಳೋದಿಲ್ವೋ ಅವಲ್ಲಿ ಅಲ್ಲಿವರೆಗೂ ತಾಯಿಯ ಮಮತೆ, ತಾಯಿಯ ಗುಣಗಳು ನಮ್ಮಲ್ಲಿ ಸಿಗ್ಲಿಕ್ಕಿಲ್ಲ ಸ್ನೇಹಿತರೆ. ತಾಯಿಯ ಮಮಕಾರದ ಬಗ್ಗೆ ಒಂದು ಎರಡು ಎರಡು ಮಾತು ಹೇಳ್ತೀನಿ ಸ್ನೇಹಿತರೆ. ನಾಲ್ಕು ಮನೆಯಲ್ಲಿ ನಾ ಒಂದು ಮನೆಯಲ್ಲಿ ನಾಲ್ಕು ಮಂದಿ ಮಕ್ಕಳಿದ್ರೆ ಅದರಲ್ಲಿ ಒಬ್ರು ಯಾರು ಪುಡಾರಿ ಇದ್ರೆ ಯಾರನ್ನ ಬಂದು ತಾಯಿಗೆ ನಿನ್ ಮಗ ಪುಡಾರಿ ಇದೇನಂತ ಹೇಳಿದ ಸಂದರ್ಭದಲ್ಲಿ ತಾಯಿ ಏನಂತ ಹೇಳ್ತಾಳೆ, ನನ್ನ ಮಗ ಅಂತವನಲ್ಲ ಅಂತ ಸಮರ್ಥಿಸ್ಕೊಂತಾಳೆ. ಪುಡಾರಿ ಅಂತ ಗೊತ್ತಿದ್ರು ಸಹ ನನ್ನ ಮಗ ಅಂತವನಲ್ಲ ಅಂತ ಸಮರ್ಥಿಸುವ ತಾಯಿಯ ಗುಣ ಇವತ್ತು ಸಮಾಜದಲ್ಲಿ ಶೋಷಣೆಗೊಳಪಟ್ಟಂತ ಜನಗಳು ಇವತ್ತು ಏನು ಆರ್ಥಿಕದಲ್ಲಿ ಪ್ರಬಲವಾಗಲಾರ್ದಂತ ಜನಗಳಿಗೆ ಕೊಡಿಸೋದ್ರಾಗಲಿ, ಬ- ಮತ್ತು ಆ ಆರ್ಥಿಕ ಜನಗಳಿಗೆ ಸರ್ಕಾರದಿಂದ ಬರುವಂತ ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋದ್ರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸೇವೆ ಸಲ್ಲಿಸಿರ್ತಕ್ಕಂಥ ಅಂತ ಮಹನೀಯರ ಒಂದು ರಾಷ್ಟ್ರೀಯ ಸನ್ಮಾನವಿದೆ ಅಂತ ನಾನು ಕೇಳ್ಪಟ್ಟಾಗ ನನ್ನ ದೊಡ್ಡದ ಇದೇನೋ ಹುಟ್ಟುಹಬ್ಬ, ಪ್ರತಿ ವರ್ಷ ನಾವೆಲ್ಲರೂ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳ ನನಗೆ ಆಚರಿಸ್ಕೊಳ್ಳೋಕೆ ಇಷ್ಟ ಇಲ್ಲ. ಯಾಕಂದ್ರೆ ಪ್ರತಿ ಒಬ್ಬರು ದಿನ ನಮ್ಮ ಹುಟ್ಟುಹಬ್ಬ ಅಂತೆ. ಯಾಕೇಳು, ನಾವು ಜನ್ಮಿಸಿದ್ವಿ ಅಂದ್ರೆ ದಿನ ನಾವು ಬದುಕಿದ್ವಿ ಅಂದ್ರೆ ನಮ್ಮ ಹುಟ್ಟುಹಬ್ಬ ಇದ್ದಾಗಂತೆ. ಹಾಗಾಗಿ ಹುಟ್ಟುಹಬ್ಬ ನಮಗೆ ದೇವರು ನಮಗೆ ಕಲ್ಪಿಸಿದಾನ, ನಾವು ಹುಟ್ಟುಹಬ್ಬನ ಆಚರಿಸ್ಕೊಳ್ಬೇಕು. ನಮ್ಮಲ್ಲಿರ್ತಕ್ಕಂಥ ನಡೆ ನುಡಿ, ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಏನು ಕೆಟ್ಟ ಗಳಿಗೆಗಳು, ಕೆಟ್ಟ ದಿನಗಳನ್ನ ನಾವು ತೊಲಗಿಸಿ ನಾವು ಒಂದು ಮರ ಹಾಗೆ, ಒಂದು ಗಿಡ ಹಾಗೆ ಪ್ರತಿಯೊಬ್ಬರಿಗೆ ಸುವಾಸನೆ ಕೊಡುತ್ತಾ, ಪ್ರತಿಯೊಬ್ಬರಿಗೆ ನೆರಳು ಕೊಡುತ್ತಾ ನಮ್ಮ ವ್ಯಕ್ತಿತ್ವ ಬದಲಾವಣೆ ಬದಲಾವಣೆ ಮಾಡಿಕೊಂಡು ಜೀವಿಸೋಣ ಅಂತ ಗುರು ಹಿರಿಯರ ಎಲ್ಲರಿಗೂ ಮತ್ತೊಮ್ಮೆ ಭೀಮಾ ಸೇನಾನಿಗಳಿಗೆ ಜೈ ಭೀಮ್ ವಂದನೆ ಹೇಳ್ತಾ ಒಂದು ನಾಲ್ಕು ಮಾತು ಮುಕ್ತಾಯ ಮಾಡ್ತಾ ಇದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಓಕೆ.
ನಾನು.